ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಸಿದ್ಧರಬೆಟ್ಟದ ಶ್ರೀ ಬಾಳೆಹೊನ್ನೂರು ಖಾಸ ಶಾಖಾ ಮಠದ 18ನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭವು ಜೂನ್ 9ರಂದು ನಡೆಯುವ ಸುದ್ದಿ ನ್ಯೂಸ್ ಕರ್ನಾಟಕ 1ರಲ್ಲಿ ವೀಕ್ಷಿಸಿ. ಜೂನ್ 9ರಂದು ನಡೆಯಲಿರುವ ಈ ವಾರ್ಷಿಕೋತ್ಸವವು ಭಕ್ತಾದಿಗಳ ಸಹಕಾರದಿಂದ ಕಳೆದ 17 ವರ್ಷಗಳಿಂದ ಬಹಳ ಚೆನ್ನಾಗಿ ನಡೆದುಕೊಂಡು ಬರುತ್ತಿದ್ದು, ಶ್ರೀಮಠದಲ್ಲಿ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡುತ್ತಿದ್ದಾರೆ. ಈ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ. ಭಕ್ತರ ಮನಸ್ಸಿಗೂ ಶ್ರೀಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ಸುಧಾಮೂರ್ತಿ ಅವರ ಸಲಹೆ ಮೇರೆಗೆ 18 ವರ್ಷಗಳ ಹಿಂದೆ ಈ ಸಾಮೂಹಿಕ ವಿವಾಹವನ್ನ ಪ್ರಾರಂಭ ಮಾಡಿದ್ದೇವೆ. ಅಲ್ಲಿನಿಂದ ಇಲ್ಲಿಯವರೆಗೂ ಶ್ರೀಮಠದಲ್ಲಿ ಸುಮಾರು 800ಕ್ಕೂ ಹೆಚ್ಚು ಸಾಮೂಹಿಕ ವಿವಾಹಗಳು ನಡೆದಿವೆ. ಇದರಿಂದ ಬಡವರಿಗೆ ಬಹಳ ಅನುಕೂಲ ಆಗಿದೆ. ಹಾಗೆ ಉನ್ನತ ಮಟ್ಟದ ವ್ಯಾಸಂಗ ಮಾಡುತ್ತಿರುವವರಿಗೆ ವಿಶೇಷ ಪ್ರಶಸ್ತಿ ಶ್ರೀಮಠವು ಪ್ರತಿ ವರ್ಷ ನೀಡುತ್ತಾ ಬಂದಿದ್ದು, ಶ್ರೀ ಬಾಳೆಹೊನ್ನೂರು ಖಾಸಾ ಶಾಖಾ ಮಠ ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದಲ್ಲಿ 18ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಸಕಲ ಸಿದ್ಧತೆ. ಶ್ರೀಮದ್ ರಂಭಾಪುರಿ ವೀರಸಿಂಹಾದೇಶ್ವರ ಶ್ರೀ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಭಗವತ್ವರ ದಿವ್ಯ ಸಾನ್ನಿಧ್ಯದಲ್ಲಿ 9/6/2024ರ ಭಾನುವಾರ ನಡೆಯಲಿರುವ ಸುಮಾರು 50ಕ್ಕೆ ಹೆಚ್ಚು ನವವಧುವರರಿಗೆ ಸಾಮೂಹಿಕ ವಿವಾಹ ಸಮಾರಂಭವನ್ನ ಸಿದ್ದರಬೆಟ್ಟದ ಶ್ರೀ ರಂಭಾಪುರಿ ಖಾಸಾ ಶಾಖಾ ಮಠದ ಮಠಾಧೀಶರಾದ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಶುಭ ಉಚಿತ ಸಾಮೂಹಿಕ ಆದರ್ಶ ವಿವಾಹ ಹಾಗೂ ಜನಜಾಗೃತಿ ಧರ್ಮ ಸಮಾವೇಶಕ್ಕೆ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಿಂದ ಗಣ್ಯಾದಿ ಗಣ್ಯರು, ಮಠದ ಸುತ್ತು ಭಕ್ತರು ಆಗಮಿಸುತ್ತಿದ್ದು, ಸುತ್ತಮುತ್ತಲಿನ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಶುಭ ವಿವಾಹವನ್ನ ಯಶಸ್ವಿಯಾಗಿ ನಡೆಸಿಕೊಡಬೇಕು ಎಂದು ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ನಾವು ಮುಂದುವರಿಸಬೇಕು ಅನ್ನೋ ಚಿಂತನೆಯಿಂದ ಮಠಕ್ಕೆ ಅತ್ಯಂತ ಹೆಚ್ಚಿನ ಸಂದರ್ಭದಲ್ಲಿ ಭಕ್ತರನ್ನ ಬರಮಾಡ್ಕೊಳ್ತಿರ್ತೇವೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಮಠ ಮತ್ತು ಮಠದ ಮನೆಯ ಕಲ್ಪನೆ ಏನು ಅಂತ ಹೇಳಿದ್ರೆ, ನೀವೆಲ್ಲ ಗೃಹಸ್ಥಾಶ್ರಮದಲ್ಲಿ ಮನೆ ಅಂದರೆ ಒಂದು ಆಶ್ರಯ ತಾಣ, ನಿಮ್ಮ ವಂಶಾಭಿವೃದ್ಧಿಯನ್ನು ಮಾಡ್ತಕ್ಕಂಥ ಒಂದು ತಾಣ, ನಿಮಗೆ ಒಂದು ಆಶ್ರಯವನ್ನು ಕೊಡ್ತಕ್ಕಂಥದ್ದು, ನಿಮ್ಮ ಮನೆ ಕುಟುಂಬದ ಹೆಸರನ್ನು ಮತ್ತು ಬೆಳೆಸುವಂತ ಕಲ್ಪನೆ. ಆದರೆ ಮನುಷ್ಯನಿಗೆ ಏನಾದರೂ ಒಂದು ಸಂದರ್ಭದಲ್ಲಿ ಕಷ್ಟ ಅಂತ ಬಂದ್ರೆ, ಏನಾದರೂ ತೊಂದರೆ ಅಂತ ಬಂದ್ರೆ, ಏನಾದರೂ ಮನಸ್ಸಿಗೆ ಜಿಗುಪ್ಸೆ ಆದ್ರೆ ಆ ವ್ಯಕ್ತಿಗೆ ಸಾಂತ್ವನ ಹೇಳುವಂತ ಕೇಂದ್ರವೇ ಮಠ ಅಂತ ಕರ್ಕೊಂಡು. ಮಠ ಅಂತ ಹೇಳಿದ್ರೆ ಭಕ್ತನಿಗೆ ಏನಾದರೂ ಮನಸ್ಸಿಗೆ ಭಾರವಾದಾಗ, ಜೀವನ ಬೇಜಾರಾದಾಗ, ಜೀವನ ಜಿಗುಪ್ಸೆ ಆದಾಗ ಮಠ ನನಗಿದೆ ಅನ್ನುವಂಥ ಕಲ್ಪನೆಯಿಂದ, ಮಠಕ್ಕೆ ಇರಲಿಕ್ಕೆ ಅವಕಾಶವನ್ನು ಕೊಡುವಂಥ ಕಲ್ಪನೆಯಿಂದಲೇ ಮಠ ಅನ್ನುವಂಥದ್ದನ್ನು ಸ್ಥಾಪನೆಯನ್ನ ಮಾಡಿದರು. ಇವತ್ತು ನೀವು ವ್ಯಾಕರಣ ಶಾಸ್ತ್ರದಲ್ಲಿ ಏನು ಡಿಕ್ಷನರಿ ಅಂತಲ್ಲ, ಸಂಸ್ಕೃತ ಡಿಕ್ಷನರಿ, ಯಾಕಂದ್ರೆ ಮಠ ಅನ್ನುವಂಥದ್ದು ಸಂಸ್ಕೃತ ಶಬ್ದ ಇದು. ಡಿಕ್ಷನರಿ ಪದವನ್ನು ತೆಗೆದು 65 ದಿವಸಗಳು ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ಒಂದು ಮನೆಯ ಶುಭ ಕಾರ್ಯಗಳಾಗಲಿ, ಮನೆ ಗೃಹ ಪ್ರವೇಶವಾಗಲಿ, ಒಂದು ಮದುವೆಯಾಗಲಿ, ಊರಿನ ಜಾತ್ರೆ ಆಗಲಿ, ಒಂದು ಯಾವುದೇ ದೇವಸ್ಥಾನ ಉದ್ಘಾಟನೆ ಇರಲಿ, ಎಲ್ಲರನ್ನ ನಮ್ಮನ್ನು ಬರಮಾಡಿಕೊಳ್ಳುವಂತ, ಕರೆಯುವಂತ ಭಕ್ತರನ್ನ ವರ್ಷಕ್ಕೆ ಒಂದು ಸಾರಿ ನಾವು ನಮ್ಮ ಮಠಕ್ಕೆ ಕರಿಬೇಕು ಅನ್ನುವ ಕಾರಣಕ್ಕಾಗಿ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ವಾರ್ಷಿಕೋತ್ಸವ ಉದ್ದೇಶ ಏನು ಅಂತಂದ್ರೆ, ಭಕ್ತರು ಪರಿಪೂರ್ಣವಾಗಿ ನಮ್ಮ ಒಂದು ವರ್ಷ ಕಾಲ ನಮ್ಮೆಲ್ಲ ಬರಮಾಡಿಕೊಂಡಿರ್ತಾರೆ, ಅವ್ರು ಕರೆದಿರ್ತೇವೆ, ನಮ್ಮ ಕರೆದು ಹೋಗಿರ್ತೇವೆ, ಊಟ ಕೊಡ್ತಾರೆ, ನಮಗೆ ಪ್ರಸಾದ ಮಾಡಿಸ್ತಾರೆ, ಕಾಣಿಕೆ ಕೊಡ್ತಾರೆ, ಹಣ್ಣು ಕೊಡ್ತಾರೆ, ಶಾಲು ಕೊಡ್ತಾರೆ, ನಮಗೆಲ್ಲ ಗೊತ್ತಿದೆ. ಅದೆಲ್ಲ ಕೊಟ್ಟಿರ್ತಕ್ಕಂಥ ಭಕ್ತರು ಕನಿಷ್ಠ ವರ್ಷಕ್ಕೊಂದು ಸಾರಿ ನಾವು ಅವರನ್ನ, ಭಕ್ತರನ್ನ ಮಠಕ್ಕೆ ಆಮಂತ್ರಣ ಕೊಟ್ಟು ಕರೆದು ಒಂದಿಷ್ಟು ಪ್ರಸಾದ ಮಾಡಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಮಠದ ವಾರ್ಷಿಕೋತ್ಸವ ಅನ್ನುವಂಥ ಒಂದು ಹೆಸರನ್ನು ನಿಮಿತ್ತ ಮಾಡಿಕೊಂಡು ಭಕ್ತರನ್ನ ಮಠಕ್ಕೆ ಆಮಂತ್ರಿಸುವಂತ ಕಾರ್ಯಕ್ರಮ ವಾರ್ಷಿಕೋತ್ಸವ ಅಂತ. ಒಂದು ಕಾಲದಲ್ಲಿ ಮಠಗಳಿಗೆ ಮತ್ತು ಭಕ್ತರಿಗೆ ಬಹಳ ಅವಿನಾಭಾವ ಸಂಬಂಧ. ಒಂದು ಕಾಲಘಟ್ಟದಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಮನೆಯ ಬಗ್ಗೆ ಎಷ್ಟು ಚಿಂತೆ ಮಾಡ್ತಾ ಇದ್ರು, ಮಠಗಳ ಬಗ್ಗೆ ಅಷ್ಟೇ ಚಿಂತೆ ಮಾಡುವಂತ ಕಾಲ ನಮ್ಮ ದೇಶದ. ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಪ್ರಾರಂಭದ ದಿನದಿಂದ ಹಿಡಿದುಕೊಂಡು ಇಲ್ಲಿವರೆಗೂ ನಿರಂತರವಾಗಿ ಮಠದ ಅಭಿವೃದ್ಧಿ ಬಗ್ಗೆ, ಮಠದ ಒಂದು ಸಾರ್ವಜನಿಕರ ಕಾರ್ಯಕ್ರಮ ಮೊದಲುಗೊಂಡು ನಾವು ಯಾವ ಕಾರ್ಯಕ್ರಮ ಹಮ್ಮಿಕೊಳ್ತೀವೋ ಆ ಕಾರ್ಯಕ್ರಮಕ್ಕೆ ಹೆಗಲಿಗೆ ಹೆಗಲಾಗಿ ಹಣದ ರೂಪದಲ್ಲಾಗಿರ್ಬೋದು, ಸಮಯದ ರೂಪದಲ್ಲಾಗಿರ್ಬೋದು, ಸೇವಾ ರೂಪದಲ್ಲಿ ಆಗಿರ್ಬೋದು, ತನುಮನದಾಗಿರ್ಬೋದು, ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಎಲ್ಲ ಭಕ್ತರು ಸಹಕಾರ ಕೊಟ್ಟಿದ್ದಕ್ಕಾಗಿ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದನ್ನು ಸಂದರ್ಭದಲ್ಲಿ ತಿಳಿಪಡಿಸಿ ಎಲ್ಲ ಸದ್ಭಕ್ತರಿಗೆ ಮತ್ತೊಮ್ಮೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮಠ ಪ್ರಾರಂಭದ ದಿನವನ್ನು ಒಂದು ಜನಕ್ಕೆ, ಭಕ್ತರನ್ನ ಕಾರ್ಯಕ್ರಮ ಮಾಡಬೇಕು ಅಂತ ಮೊದಲನೇದಾಗಿ ಹಮ್ಮಿಕೊಂಡಿರತಕ್ಕಂಥದ್ದು.
ಯಾಕೆ ಈ ವಾರ್ಷಿಕೋತ್ಸವ ಹಮ್ಮಿಕೊಳ್ತೀವಿ ಅಂತ ಹೇಳಿದ್ರೆ, 365 ದಿವಸಗಳಲ್ಲಿ ನಿರಂತರವಾಗಿ ನಾವು ಭಕ್ತರ ಕರೆದಲ್ಲಿ ಹೋಗ್ತೇವೆ. ನಿಮಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಸಂದರ್ಭಗಳಲ್ಲಿ ನಾವು ಡೇಟೆ ಗುರ್ತಾಕೋಲ್ಲ, ಡೈರಿ ಒಳಗೆ ಯಾರು ಬರೆದಿರ್ತಾರೋ ಆ ಡೈರಿ ತೆಗೆದು ಯಾವ ದಿನ ಎಲ್ಲಿ ಕರೆದಿರ್ತಾರೋ ಅಲ್ಲಿ ಹೋಗ್ಬಿಡ್ತೇವೆ. ಅಲ್ಲಿ ಡೈರಿ ಖಾಲಿ ಇದ್ರೆ ಬರ್ಸಿಬಿಡಿ ಅಂತ ಹೇಳ್ತೇವೆ, ಮಾಸ್ಟರ್ಗೆಲ್ಲ ಹೇಳ್ತಿರ್ತೇವೆ, ಡೈರಿ ಖಾಲಿ ಬರ್ಸಿಬಿಡಿ ಅಂತ. ಯಾವ ಊರು, ಅದು ಎಲ್ಲಿ, ಯಾವ ಕಾರ್ಯಕ್ರಮ, ಎಷ್ಟೊತ್ತಿಗೆ ಅಂತ ಹೇಳ್ತಿರಲ್ಲ. ಸಮಯ ಇತ್ತು ಅಂತ ಹೇಳಿದ್ರೆ ಮಠದೊಳಗೆ ನಾವು ಒಂದು ದಿವಸವೂ ನಾವು ವಿಶ್ರಾಂತಿಯಿಂದ ಇರಬೇಕು ಅಂತ ಬಯಸಿಲ್ಲ. ಮಠದ ಭಕ್ತರು ಕರೆದಾರ ಅಂತ ಹೇಳಿದ್ರೆ ನಾವು ಹೋಗ್ಬೇಕು ಅನ್ನುವಂಥ ಜವಾಬ್ದಾರಿಯಿಂದ. ಗೌರ್ಮಣಿ ಪುರುಷೋತ್ತಮ ನೊಬೆಲ್ ಪ್ರೈಸ್ನವರೆಲ್ಲ ಗುರುಮನೆಯಲ್ಲಿ ಒಂದು ಸಾಮೂಹಿಕ ವಿವಾಹ ಮಹೋತ್ಸವ ಇತ್ತು. ಅದಕ್ಕೆ ನಾವು ಅವರು ಉದ್ಘಾಟನೆಗೆ ಪಾಲ್ಗೊಂಡಿದ್ವಿ. ಪಕ್ಕದಲ್ಲಿ ಕೂತು ಆ ತಾಯಿ ಒಂದು ಮಾತು ಹೇಳಿದ್ರು, ಸ್ವಾಮೀಜಿ ಸಾಮೂಹಿಕ ವ್ಯವಸ್ಥೆ ಮಾಡಿ, ನಿಮಗೆ ಏನು ಖರ್ಚು ಬೇಕೋ ನಾನು ಒದಗಿಸಿಕೊಡ್ತೀನಿ, ಬಡವರಿಗೆ ಅನುಕೂಲ ಆಗುತ್ತೆ, ನೀವು ಸಾಮೂಹಿಕ ವಿವಾಹ ವ್ಯವಸ್ಥೆ ಮಾಡಿ ಅಂತ ಮೊದಲು ಹೇಳಿದವರು ಯಾರು ಅಂದ್ರೆ ಸುಧಾಮೂರ್ತಿಯವರು. ಆ ಸುಧಾಮೂರ್ತಿಯವರ ಮಾತಿನಿಂದಲೇ ನಾವು ಸಾಮೂಹಿಕ ವ್ಯವಸ್ಥೆಯನ್ನ ಪ್ರಾರಂಭವನ್ನು ಮಾಡಿದ್ವಿ. ಆ ಪ್ರಾರಂಭದ ನಂತರ ಅವರನ್ನು ಸಂಪರ್ಕ ಮಾಡ್ತಾ ಇದ್ವಿ, ಸಿಗ್ತಾ ಇಲ್ಲ ಅವರು. ಅದು ಯಾಕೋ ಅನ್ನೋ ಗೊತ್ತಾಗ್ತಾ ಇಲ್ಲ ಏನೋ. ಪಾಪ ಆ ಯಮ್ಮನ ಕೈಯಿಂದ, ಆ ಯಮ್ಮ ಹಿಡಿದ ಮಾತಿನಿಂದ ಕನಿಷ್ಠ ಈಗ ಮಠದ ಒಂದು ಹಲವಾರು ವರ್ಷದಿಂದ ಒಂದು 800 ಜನರವರೆಗೂ ಸಾಮೂಹಿಕವಾದ ಮದುವೆಯಾಗಿದ್ದಾರೆ ಇಲ್ಲಿ ಇಷ್ಟು ವರ್ಷದಲ್ಲಿ. ಆ ಎಲ್ಲ ಕುಟುಂಬಕ್ಕೆ ಒಂದೊಂದು ಮದುವೆಗೆ ಕನಿಷ್ಠ ಒಂದು 20,000 ರೂಪಾಯಿ ಖರ್ಚಾಗುತ್ತೆ ಅಂದ್ರೆ ಎಷ್ಟು ಲಕ್ಷ ಉಳಿತು ಹೇಳಿ? ಅವ್ರ ಬಂಗಾರ ತಾಳಿ ಧರ್ಮಸ್ಥಳ ಕಡೆ ಕಳಿಸ್ಕೊಡ್ತಾ ಇದ್ದಾರೆ. ಬಟ್ಟೆ ಶಿವರಾಮ್ ಅವರು ನಡೆಸ್ಕೊಡ್ತಾರೆ, ಕೆ.ಬಿ. ಶಿವರಾಮ್ ಅವರು ಬಟ್ಟೆ ವರ್ಷ ಕೊಡ್ತಾ ಇದ್ದಾರೆ. ನಮ್ಮ ಕೃಷ್ಣಪ್ಪನವರು ಹೋಗಾಗುವಂತ ಅಕ್ಕಿಯನ್ನು ಪ್ರತಿ ವರ್ಷ ಅವ್ರು ಕಳಿಸ್ಕೊಡ್ತಾರೆ. ಹೀಗೆ ಪ್ರತಿಯೊಬ್ಬರು ಒಂದೊಂದು ಜವಾಬ್ದಾರಿ ತೆಗೆದುಕೊಂಡು ಪ್ರತಿ ವರ್ಷ ತಮ್ಮ ತಮ್ಮ ಪಾಲಿನ ಸೇವೆಯನ್ನು ಪ್ರತಿ ವರ್ಷ.
ನ್ಯೂಸ್ ಕರ್ನಾಟಕ 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನೂ.